ಎಸ್ ಸರ್, ಈಗ ಶಿವಮೊಗ್ಗ ಇಂದ ಮಾದೇಶಪ್ಪ ಅವರು ಕರೆ ಮಾಡಿದ್ದಾರೆ.
ರಿಕ್ವೆಸ್ಟ್ ಮಾಡುವಂಥದ್ದು.
ನಮಸ್ತೆ ಮಾದೇಶಪ್ಪ ಅವರೇ,
ನಮಸ್ತೆ ಸರ್.
ನಿಮ್ಮ ಪ್ರಶ್ನೆ ಕೇಳಿ.
ನಮಸ್ತೆ.
ಸರ್, ನನ್ನ ಪ್ರಶ್ನೆ ಇಷ್ಟೇನೆ. ಈಗ ಒಂದು ಕುಟುಂಬಕ್ಕೆ ಹೋದಾಗ ಆ ಕುಟುಂಬದ ಮುಖ್ಯಸ್ಥರ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಅದಕ್ಕೆ ಬರುವ ಒ ಟಿ ಪಿಯನ್ನ ಹಾಕಿ ಆ, ಸಮೀಕ್ಷೆ ಮುಂದುವರಿಸ್ತೇವೆ ಸರ್. ಆ ಕುಟುಂಬದ ಉಳಿದ ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್ ಅನ್ನ ಎಂಟ್ರಿ ಮಾಡಿ ಒ ಟಿ ಪಿ ತಗೊಳ್ಳೋದು ಅಂದ್ರೆ ಸಮಸ್ಯೆ ಆಗ್ಬೋದೇನೋ ಅಂತ ನನ್ನ ಪ್ರಶ್ನೆ ಸರ್.
ಓಕೆ.
ಹ್ಮ್
ಮಹಾದೇವ್
ಇವ್ರು ಕಳಕಳಿ ಮಾದೇವಪ್ಪ ಅವರು.
ಮಹಾದೇವಪ್ಪ ಅವರೇ, ನೀವು ಕೇಳೋದು ಪ್ರಶ್ನೆ ಸರಿ ಇದೆ.
ಮಾದೇಶಪ್ಪ.
ನಾವು ಬಹಳಷ್ಟು ಸಲ ಚರ್ಚೆ ಮಾಡಿದ್ದೇವೆ ಆಯೋಗದಲ್ಲಿ.
ಹ್ಮ್
ಒಂದು ಚರ್ಚೆಯನ್ನ ಮಾಡಿ ಸ ಅದರ ಈಗ ಸಮೀಕ್ಷೆಯಲ್ಲಿ ಡೂಪ್ಲಿಕೇಶನ್ ಆಗಬಾರ್ದು ಯಾರ್ದು. ಈಗ ನಿಮ್ಗೆ ಗೊತ್ತಿದೆ ಚರ್ಚೆಗಳೆಲ್ಲ ನಡೀತಿದ್ದಾವೆ, ಸಂಖ್ಯೆ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಹೆಸರು ಸೇರಿಸ್ಬೋದಾ ಈ ತರ ಎಲ್ಲ.
ಹ್ಮ್ ಹ್ಮ್
ಹಾಗಾಗಿ ಡೂಪ್ಲಿಕೇಶನ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಥೆಂಟಿಕೇಶನ್ ಮಾಡಬೇಕು ಅಂತ ಹೇಳಿ ನಾವು ಆಧಾರ್ ಕಾರ್ಡನ್ನು ಕಡ್ಡಾಯ ಮಾಡಿದ್ದೇವೆ. ಹೇಗೆ? ಫಸ್ಟು ನಾವು ರೇಷನ್ ಕಾರ್ಡ್ ಇದ್ರೆ ಆಧಾರ್ ಕಾರ್ಡ್ ಬೇಕಿಲ್ಲ, e kyc ಬೇಕಿಲ್ಲ.
ಹ್ಮ್ ಹ್ಮ್ ಹ್ಮ್
ರೇಷನ್ ಕಾರ್ಡೇ ಆಧಾರ್ ಕಾರ್ಡ್ ಜೊತೆಗೆ e kyc ಆಗಿರುತ್ತೆ. ಹಾಗಾಗಿ ರೇಷನ್ ಕಾರ್ಡ್ ಇದ್ದು ಬೇಕಾಗಿಲ್ಲ ಬೇಕಾಗಿಲ್ಲ ಆ ಪಡಿತರ ಚೀಟಿ ಕುಟುಂಬಕ್ಕೆ ನಾವು ಬಂದಾಗ ಪಡಿತರ ಚೀಟಿ ಇರುತ್ತೆ, ಅದರಲ್ಲಿ ಮೂರು ಜನದ ಹೆಸರು ಇರುತ್ತೆ, ನಾಲ್ಕನವ್ರ ಹೆಸರು ಇರಲ್ಲ.
ಅಂದ್ರೆ ಪಡಿತರ ಚೀಟಿ ಇದ್ರೆ ಆಧಾರ್ ಬೇಕಾಗಿಲ್ಲ ಬೇಕಾಗಿಲ್ಲ ಹ್ಮ್ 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 ಹ್ಮ್
ಅಂತವ್ರಿಗೆ ಆಧಾರ್ ಕಾರ್ಡ್ ಅನ್ನ ಕೇಳ್ತೇವೆ, ಅದನ್ನ e kyc ಮಾಡ್ತೇವೆ. ಇನ್ ಕೇಸ್ ಆ ರೇಷನ್ ಕಾರ್ಡೇ ಇಲ್ಲ ಅನ್ನೋದಿದ್ರೆ ನಾವು ಅಂತವ್ರಿಗೆ ಆಧಾರ್ ಕಾರ್ಡ್ ತಗೊಳ್ತೇವೆ.
ಹ್ಮ್
ಆಧಾರ್ ಕಾರ್ಡ್ ಅಲ್ಲಿ ಒಬ್ಬರದು e kyc ಮಾಡ್ತೇವೆ. ಎಲ್ಲಾರ್ದು ಸಮಸ್ಯೆ ಆಗ್ಬಹುದಾ, ಒ ಟಿ ಪಿ ಲಿಂಕ್ ಆಗಿಲ್ಲದೆ ಇದ್ರೆ ಹೇಗೆ ಅನ್ನೋದ್ರ ಬಗ್ಗೆನೂ ಚರ್ಚೆ ಮಾಡ್ತಾ ಇದ್ದೇವೆ. ಈಗ ನಿನ್ನೆ ಒಂದು ನಮ್ಮ ಆಯೋಗದಲ್ಲಿ ಚರ್ಚೆಗೆ ಬಂದಿರೋದು, ಅಂತಿಮವಾಗಿ ಆದೇಶ ಆಗ್ಬೇಕು.
ಹ್ಮ್
ಆದ್ರೆ ಆ ವ್ಯಕ್ತಿ ಓ ಆಧಾರ್ ಕಾರ್ಡ್ ಇಲ್ಲ ಅಥವಾ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿಲ್ಲ, ಅವ್ರದ್ದು e kyc ಮಾಡ್ಲಿಕ್ಕಾಗಲ್ಲ ಅಂದ್ರೆ ಆ ವ್ಯಕ್ತಿ ಫಿಸಿಕಲ್ ಇದ್ರೆ ಅವ್ರದ್ದೊಂದು ಫೋಟೋ ತಗೊಳ್ತೀವಿ ಅಷ್ಟೇ.
ಹ್ಮ್ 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 ಹ್ಮ್
ಅವಾಗ ಆ ಸಮಸ್ಯೆ ಬರೋದಿಲ್ಲ ಅನ್ನೋದನ್ನ ಆಲ್ಟರ್ನೇಟ್ ಅನ್ನ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. But E K Y C Aadhaar ಕಡ್ಡಾಯ ಆದ್ರೆ ಅದನ್ನ ಮ್ಯಾಕ್ಸಿಮಮ್ ಸಹಕಾರ ಸಿಕ್ಕಿದ್ರೆ ನಮ್ಮ ಸರ್ವೆ ರಿಪೋರ್ಟು ಹೆಚ್ಚು ಪ್ರಾಮಾಣಿಕವಾಗಿ ಇರುತ್ತೆ ಅನ್ನೋದು ನಮ್ಮ ಉದ್ದೇಶ.
ಹ್ಮ್ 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 ಎಸ್ ಸರ್, ಈಗ.